ಇನ್ಮೇಲೆ ಬೆಂಗಳೂರಿನಲ್ಲಿ ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸುವ ಹಾಗಿಲ್ಲ. ಮತ್ತೆ ಟೋಯಿಂಗ್ ಟ್ರಾಫಿಕ್ ನಿಯಂತ್ರಣ ಜಾರಿಗೆ ತರಲಾಗ್ತಾ ಇದೆ ಬೆಂಗಳೂರಿನಲ್ಲಿ. ಇನ್ಮೇಲೆ ಎಲ್ಲೆಂದರಲ್ಲಿ ವಾಹನವನ್ನು ನಿಲ್ಲಿಸಿದ್ರೆ ದಂಡ ಫಿಕ್ಸ್. ಬೆಂಗಳೂರಿನಲ್ಲಿ ಅಕ್ಟೋಬರ್ 1ರಿಂದ ಟೋಯಿಂಗ್ ಆರಂಭ ಆಗ್ತಾ ಇದೆ. ಟ್ರಾಫಿಕ್ ನಿಯಂತ್ರಣ, ಅಕ್ರಮ ಪಾರ್ಕಿಂಗ್ಗೆ ಬ್ರೇಕ್ ಹಾಕೋದಕ್ಕೆ ಇದನ್ನು ಮಾಡಲಾಗ್ತಾ ಇದೆ. ಟೋಯಿಂಗ್ ವೆಹಿಕಲ್ ಖರೀದಿಗೆ ಸೂಚಿಸಿದಂತಹ ಸರ್ಕಾರ, ಟೋಯಿಂಗ್ ವೆಹಿಕಲ್ ಖರೀದಿಗೆ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. 16 ಹೊಸ ವಾಹನ ಖರೀದಿಸುವಂತೆ ಬಿಬಿಎಂಪಿಗೆ ಸೂಚನೆಯನ್ನು ಕೊಟ್ಟಿದೆ. ಇನ್ಮೇಲೆ ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸುವ ಹಾಗಿಲ್ಲ, ನಿಲ್ಲಿಸಿದ್ರೆ ದಂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅಕ್ಟೋಬರ್ 1ರಿಂದ ಟೋಯಿಂಗ್ ಆರಂಭ ಆಗ್ತಾ ಇದೆ ಮತ್ತೆ ಬೆಂಗಳೂರಿನಲ್ಲಿ. ಟ್ರಾಫಿಕ್ ನಿಯಂತ್ರಣ ಮತ್ತು ಅಕ್ರಮ ಪಾರ್ಕಿಂಗ್ಗೆ ಬ್ರೇಕ್ ಹಾಕಲಾಗ್ತಾ ಇದೆ. ಈಗಾಗಲೇ ಸರ್ಕಾರ ಬಿಬಿಎಂಪಿಗೆ ಸೂಚನೆಯನ್ನು ಕೊಟ್ಟಿದೆ. ಟೋಯಿಂಗ್ ವೆಹಿಕಲ್ ಖರೀದಿಗೆ 16 ಹೊಸ ಟೋಯಿಂಗ್ ವೆಹಿಕಲ್ಸ್ಗಳನ್ನು ಖರೀದಿ ಮಾಡುವಂತೆ ಬಿಬಿಎಂಪಿಗೆ ಸೂಚನೆ ಕೊಟ್ಟಿದೆ. ಈ ಹಿಂದೆ ಇತ್ತು ಇದು, ಮತ್ತೆ ಇದಕ್ಕೊಂದಷ್ಟು ದಿವಸ ಬ್ರೇಕ್ ಹಾಕಲಾಗಿತ್ತು. ಟೋಯಿಂಗ್ ಎಲ್ಲೆಂದರಲ್ಲಿ ಪರ್ಟಿಕ್ಯುಲರ್ ಆಗಿ ಟೂ ವೀಲರ್ಸ್ ಎಲ್ಲೆಂದರಲ್ಲಿ ನಿಲ್ಲಿಸ್ಬಿಡ್ತಾರೆ, ನೋ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸುವಂಥದ್ದು, ಅಡ್ಡ ಹಾಕಿಬಿಡ್ತಾರೆ, ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಇದೆಲ್ಲದರ ಕಾರಣಕ್ಕೆ ಮತ್ತೆ ಟ್ರಾಫಿಕ್ ನಿಯಂತ್ರಣ ಆಗಬೇಕು, ಅಕ್ರಮ ಪಾರ್ಕಿಂಗ್ಗೆ ಬ್ರೇಕ್ ಹಾಕಬೇಕು ಅನ್ನುವಂಥ ಕಾರಣಕ್ಕೆ ಮತ್ತೊಮ್ಮೆ ಬೆಂಗಳೂರಿನಲ್ಲಿ ಅಕ್ಟೋಬರ್ 1ರಿಂದ ಈ ಒಂದು ಟೋಯಿಂಗ್ ಆರಂಭ ಆಗ್ತಾ ಇದೆ. ಹಳೆ ಗಾಡಿಗಳಾಗಿದೆ, ಅದಕ್ಕೆ ಹೊಸ ಗಾಡಿಗಳ ಖರೀದಿಗೆ 16 ಹೊಸ ವಾಹನವನ್ನು ಖರೀದಿಸುವಂತೆ ಬಿಬಿಎಂಪಿಗೆ ಸೂಚನೆಯನ್ನು ಕೊಡಲಾಗಿದೆ. ಪರ್ಟಿಕ್ಯುಲರ್ಲಿ ಜನನಿಬಿಡ ಪ್ರದೇಶಗಳಿರುತ್ತೆ ಅಥವಾ ಮಾರ್ಕೆಟ್ ಏರಿಯಾಸ್ ಇರುತ್ತೆ, ಅಲ್ಲಿ ಎಲ್ಲಂದ್ರಲ್ಲಿ ನಿಲ್ಲಿಸ್ಬಿಡ್ತಾರೆ ಗಾಡಿಗಳು ಅನ್ನುವಂಥ ಕಾರಣಕ್ಕೆ ಟೋಯಿಂಗನ್ನು ಮತ್ತೆ ತರಲಾಗ್ತಾ ಇದೆ. ಯಾವುದೇ ಖಾಸಗಿ ವ್ಯಕ್ತಿಗಳಿಗಿಲ್ಲ ಟೋಯಿಂಗ್ ಗುತ್ತಿಗೆ. ಬಿಬಿಎಂಪಿಯಿಂದಲೇ ವಾಹನಗಳ ಟೋಯಿಂಗ್ಗೆ ಸಿದ್ಧತೆ ನಡೆಸಲಾಗ್ತಾ ಇದೆ. ಬೇರೆ ಯಾರಿಗೂ ಕೊಡಲ್ಲ, ಪ್ರೈವೇಟ್. ನೋ ಪಾರ್ಕಿಂಗ್ನಲ್ಲಿ ವಾಹನ ನಿಲ್ಲಿಸಿದ್ರೆ ಟೋಯಿಂಗ್. ಟ್ರಾಫಿಕ್ ಪೊಲೀಸರಿಂದ ಕೇಸ್ ದಾಖಲಾಗುತ್ತೆ, ದಂಡ ವಸೂಲಿ ಮಾಡಲಾಗುತ್ತೆ. ಸಂಚಾರಿ ಪೊಲೀಸ್ ಮತ್ತು ಪಾಲಿಕೆ ಸಹಯೋಗದಲ್ಲಿ ಟೋಯಿಂಗ್ಗೆ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ ಟೋಯಿಂಗ್ ಗುತ್ತಿಗೆಯನ್ನು ಕೊಡಲಾಗ್ತಾ ಇಲ್ಲ. ಈ ಬಾರಿ ಬಿಬಿಎಂಪಿಯಿಂದಲೇ ವಾಹನಗಳ ಟೋಯಿಂಗ್ಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಯಾವುದೇ ಪ್ರೈವೇಟ್ ಟೆಂಡರ್ ಕೊಡ್ತಾ ಇಲ್ಲ. ಟ್ರಾಫಿಕ್ ನಿಯಂತ್ರಣ ಸಮಸ್ಯೆ ಇರುವಂಥದ್ದು, ಹೀಗಾಗಿ ಇದಕ್ಕೆ ಮುಂದಾಗಿದೆ ಸರ್ಕಾರ. ಬಿಬಿಎಂಪಿಗೆ ಸೂಚನೆ ಕೊಟ್ಟಿದೆ. ಜೊತೆಗೆ ಯಾರಿಗೂ ಕೂಡ ಪ್ರೈವೇಟ್ ಒಂದು ಕಾಂಟ್ರಾಕ್ಟ್ ಕೊಡ್ತಾ ಇಲ್ಲ, ಗುತ್ತಿಗೆ ಕೊಡ್ತಾ ಇಲ್ಲ. ಇದನ್ನು ಬಿಬಿಎಂಪಿ ಅವರೇ ಹ್ಯಾಂಡಲ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳೇ ಮುಂದಾಗಿರುವಂಥದ್ದು. 16 ಹೊಸ ಒಂದು ಟೋಯಿಂಗ್ ವೆಹಿಕಲ್ಸ್ ತಗೊಳ್ಳೋದಕ್ಕೆ, ಖರೀದಿ ಮಾಡೋದಕ್ಕೆ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಜನನಿಬಿಡವಾದಂಥ ಪ್ರದೇಶಗಳಿರಬಹುದು, ಮಾರ್ಕೆಟ್ ಏರಿಯಾಸ್ ಇರಬಹುದು, ನೋ ಪಾರ್ಕಿಂಗ್ ಇರುತ್ತೆ, ಬಟ್ ಸ್ಟಿಲ್ ಅಲ್ಲಿ ಪಾರ್ಕ್ ಮಾಡಿಬಿಡ್ತಾರೆ, ಅಡ್ಡ ನಿಲ್ಲಿಸ್ಬಿಡ್ತಾರೆ, ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಇದೆಲ್ಲವಕ್ಕೂ ಕಡಿವಾಣ ಹಾಕಬೇಕು ಅನ್ನುವಂಥ ಕಾರಣಕ್ಕೆ ಇದೀಗ ಮತ್ತೆ ಟೋಯಿಂಗ್ ವ್ಯವಸ್ಥೆಯನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ.
See, now idea is this. I have to, it is some things are a common problem between BBMP and traffic. Traffic department manages, but finally parking of vehicles is happening on BBMP roads. So two fold action ನಾವು ಮಾಡ್ತಿದ್ದೀವಿ. Identification of parking areas, giving people the right to do parking and collecting it, and then reducing the amount of parking in other areas because it's creating a public nuisance not only for us but also pedestrians. So ಅದಕ್ಕೆ ನಾವು ಮತ್ತೆ traffic ಅವ್ರ ಜೊತೆಗೆ ಚರ್ಚೆ ಮಾಡುವಾಗ ನಮ್ಮ ಮಾನ್ಯ ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರು ತುಷಾರ್ sir had given a direction that if you provide these vehicles, it will be useful so that ಅನಾಮತ್ ಗಾಡಿಗಳು ಏನು ಪಬ್ಲಿಕ್ ಸ್ಪೇಸ್ನಲ್ಲಿ ಪಾರ್ಕ್ ಮಾಡಿದ್ದಾರೆ ಮತ್ತು ಎಲ್ಲಿ ಎಲ್ಲಿ ನಮ್ಮ ಜಾಗದಲ್ಲಿ ಅವರು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ, ಅದು ಕಡಿಮೆ ಮಾಡಿದರೆ ಆಟೋಮ್ಯಾಟಿಕ್ಲಿ ಸಿಟಿಸನ್ಸಿಗೆ ಬೆನಿಫಿಟ್ ಆಗ್ತದೆ. ಎರಡು ಜನರು ಒಟ್ಟಿಗೆ ಕೆಲಸ ಮಾಡ್ತಾರೆ.
ಯಾವ ಅಮೌಂಟ್ ರೆಡಿ?
See, ನಾವು ಐಡಿಯಾ is this.